ಕೊರೊನಾ ಎರಡನೇ ಅಲೆ ವ್ಯಾಪಕವಾಗಿ ಹರಡುತ್ತಿದ್ದು, ಇದನ್ನು ತಡೆಯಲು ಎಲ್ಲರೂ ಸೈನಿಕರಂತೆ ಕೆಲಸ ಮಾಡಬೇಕಾಗಿದೆ ಎಂದು ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕ ಸುನಿಲ್ ನಾಯ್ಕ್ ಹೇಳಿದರು. ಇಂದು ಭಟ್ಕಳ ಮಿನಿ ವಿಧಾನಸೌಧದಲ್ಲಿ ಭಟ್ಕಳ ಹಾಗೂ ಹೊನ್ನಾವರ ತಾಲೂಕುಗಳ ವಿವಿಧ ಇಲಾಖೆಯ ಅಧಿಕಾರಿಗಳ ಸಭೆ ನಡೆಸಿ ಶಾಸಕ ಸುನಿಲ್ ನಾಯ್ಕ್ ಮಾತನಾಡಿದರು. ಭಟ್ಕಳ ಪಟ್ಟಣದಲ್ಲಿ ಕೊರೋನಾ ತಡೆ ಕರ್ಫ್ಯೂ ಉಲ್ಲಂಘಿಸಿ ಬಹಳಷ್ಟು ಜನರು ಬೇಕಾಬಿಟ್ಟಿ ಓಡಾಟ ಮುಂದುವರೆಸಿದ್ದಾರೆ. ಕೆಲಸ ಇಲ್ಲದವರು ಪೇಟೆಗೆ ಬಂದು ಹೋಗ್ತಿದ್ದಾರೆ. ನಿಗದಿಪಡಿಸಿದ ಅವಧಿ ಮುಗಿದ ನಂತರವೂ ಭಟ್ಕಳ ಪೇಟೆ ಜನರಿಂದ ತುಂಬಿ ತುಳುಕಾಡ್ತಿದೆ. ಆಯಕಟ್ಟಿನ ಸ್ಥಳಗಳಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿ ಅನಾವಶ್ಯಕವಾಗಿ ಓಡಾಡುವ ವಾಹನಗಳನ್ನು ತಡೆದು ಸೀಸ್ ಮಾಡಿಕೊಳ್ಳಿ. ರಕ್ಷಣಾ ಕಾರ್ಯಕ್ಕಾಗಿ ಪೊಲೀಸ್ ಸಿಬ್ಬಂದಿಗಳು ಕಡಿಮೆಯಾದಲ್ಲಿ ಹೋಂಗಾರ್ಡ್ಸ್ಗಳನ್ನ ಸೇವೆಗೆ ಬಳಸಿಕೊಳ್ಳುವಂತೆ ಸೂಚಿಸಿದರು.
ತಾವೆಲ್ಲರಲ್ಲಿ ವಿನಂತಿ, ತಾವು ಮನೆಯಲ್ಲಿರುವಂತ ಕೆಲಸ ಮಾಡಿ, ಅಗತ್ಯ ವಸ್ತುಗಳು ಸಿಗ್ತದೆ. ಇವತ್ತು ಅನೇಕ ಸಭೆ ಸಮಾರಂಭಗಳಿಗೆ ಐವತ್ತು ಮಂದಿಗೆ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಐವತ್ತನ್ನ ಮೀರಬೇಡಿ, ಐವತ್ತರಲ್ಲಿ ಮದುವೆ ಮಾಡುವಂತ ಕೆಲಸ ಮಾಡಿ. ತಮ್ಮಲ್ಲಿ ವಿನಂತಿ ಅಂತ ಹೇಳಿದ್ರೆ, ಇದನ್ನ ಆದಷ್ಟು ಬೇಗ ನಾವು ಈ ಒಂದು ಕೋವಿಡ್ ಅನ್ನ ಗೆಲ್ಲಬೇಕು. ಅದಕ್ಕೆ ಸಾರ್ವಜನಿಕರ ಸಂಪೂರ್ಣ ಸಹಕಾರ ಬೇಕು. ಈಗಾಗಲೇ ಎಲ್ಲಾ ಅಧಿಕಾರಿಗಳನ್ನ ಕರೆದು ಇವತ್ತು ಆ, ಮುಖ್ಯವಾಗಿರ್ತಕ್ಕಂಥ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದೇನೆ. ಈ ಜನರಿಗೆ ಯಾವುದೇ ರೀತಿ ಆಕ್ಸಿಜನ್ ಈಗಾಗಲೇ ಹೋಮ್ ಮಿನಿಸ್ಟರ್ಗೆ ಮಾತಾಡಿ ಕುಂದಾಪುರಿನ ವಿಶಾಲ್ ಏಜೆನ್ಸಿ ಅವರನ್ನು ತರಿಸುವಂತ ಕೆಲಸ ಮಾಡಿದ್ದೇನೆ.
ಕೊರೋನಾ ಸೋಂಕು ಹೆಚ್ಚುತ್ತಿರುವಂತೆಯೇ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಆಮ್ಲಜನಕ ಪೂರೈಕೆಗೆ ಮುಂದಿನ ದಿನಗಳಲ್ಲಿ ಕೆಲವರಿಂದ ಆಕ್ಷೇಪ ಎದುರಾಗುವ ಸಾಧ್ಯತೆಯ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಗೃಹ ಸಚಿವ ಎಸ್ಆರ್ ಬೊಮ್ಮಾಯಿ, ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಂ ಹೆಬ್ಬಾರ್ರೊಂದಿಗೆ ಮಾತನಾಡುತ್ತೇನೆ. ಭಟ್ಕಳದಲ್ಲಿ ಆಮ್ಲಜನಕ ಕೊರತೆ ಎದುರಾಗದಂತೆ ನೋಡಿಕೊಳ್ಳಲಾಗುವುದು ಎಂದು ಶಾಸಕರು ತಿಳಿಸಿದರು. ಇನ್ನು ಕೊರೋನಾ ತಡೆ ಕರ್ಫ್ಯೂ ನಡುವೆ ಭಟ್ಕಳದ ವಿವಿಧೆಡೆ ಮೆಡಿಕಲ್ ಶಾಪ್ಗಳಿಗೆ ಜನರು ಮುಗಿಬೀಳ್ತಿದ್ದಾರೆ. ಮೆಡಿಕಲ್ ಶಾಪ್ಗಳಿಗೆ ಅಧಿಕಾರಿಗಳು ತೆರಳಿ ಅಲ್ಲಿ ಖರೀದಿಯಾಗುತ್ತಿರುವ ಔಷಧಿಗಳು, ಜನರ ಕಾಯಿಲೆಗಳ ಬಗ್ಗೆ ಮಾಹಿತಿ ಪಡ್ಕೊಳ್ಬೇಕು. ಬೇಕಾಬಿಟ್ಟಿ ಔಷಧ ಮಾರಾಟಕ್ಕೆ ಕಡಿವಾಣ ಹಾಕಬೇಕೆಂದು ಶಾಸಕ ಸುನಿಲ್ ನಾಯ್ಕ್ ಸೂಚಿಸಿದರು. ಈ ಸಂದರ್ಭದಲ್ಲಿ ಭಟ್ಕಳ ಸಹಾಯಕ ಆಯುಕ್ತೆ ಮಮತಾ ದೇವಿ, ಡಿವೈಎಸ್ಪಿ ಕೆಯು ಬೆಳ್ಳಿಯಪ್ಪ, ತಹಶೀಲ್ದಾರ್ ಎಸ್ ರವಿಚಂದ್ರ, ಭಟ್ಕಳ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್ ಉಪಸ್ಥಿತರಿದ್ದರು. ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ karavali munjavu digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.